jagalur ಪಟ್ಟಣದ ತರಳಬಾಳು ಕೇಂದ್ರದಲ್ಲಿ ಶುಕ್ರ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದು, ಇದೇ ವೇಳೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ಸನ್ಮಾನ ಸ್ವೀಕರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷ ಆಡಳಿತ ಮಾಡಿದ ಬಿಜೆಪಿಯನ್ನು ಸೋಲಿಸಿ ನಮ್ಮನ್ನು ಗೆಲ್ಲಿಸಿದ್ದಕ್ಕೆ jagalur ಕ್ಷೇತ್ರದ ಜನರಿಗೆ ನಾನು ಚಿರಋಣಿ. ಇನ್ನು ಮುಂದೆ ನಮ್ಮನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ ಎಂದು ಪರೋಕ್ಷವಾಗಿ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಗಾಯತ್ರಿ ಸಿದ್ದೇಶ್ವರ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕಾರ್ಯಕ್ರಮ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಶಾಸಕರಾದ ನಮ್ಮ ಸನ್ಮಾನವನ್ನು ಅರ್ಪಣೆ ಮಾಡೋದ್ರ ಮೂಲಕ ಒಂದು ಚಿಕ್ಕ ಅಭಿನಂದನಾ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯ ಶಾಸಕರು ನೆರವೇರಿಸಿಕೊಡ್ತಾ ಇದ್ದಾರೆ. ಸನ್ಮಾನ್ಯ ಶಾಸಕರ ಈ ಅಭಿನಂದನಾ.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಉದ್ಘಾಟನೆ ಮಾಡಿದ್ವಿ. ನಂತರ ಕೆರೆಗೆ ಬಾಗಿನ ಹರಿಸೋ ಕಾರ್ಯಕ್ರಮ ಕೂಡ ಚೆನ್ನಾಗಿ ನೆರವೇರಿತು. ಇವತ್ತು ಎಲ್ಲ ವೋಟರ್ಸಿಗೆ ಹಾಗೂ ನಮ್ಮ ಶಾಸಕರು, ಮುಖಂಡರು, ಕಾರ್ಯಕರ್ತರು ಕೂಡ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಅಂದರೆ ಸಮೀಕ್ಷೆ ಏರಿಸಬೇಕು ಅಂತ ತೀರ್ಮಾನ ಮಾಡಿ ಗೆಲ್ಸಿದ್ದೀರಾ. ಸೊ ಇನ್ಮೇಲೆ ಟ್ರಿಪಲ್ ಇಂಜಿನ್ ಸರ್ಕಾರ ಫಿಕ್ಸ್ ಆಯ್ತಲ್ವಾ? ಟ್ರಿಪಲ್ ಇಂಜಿನ್ ಸರ್ಕಾರ, ಶಾಸಕರ ಬಲ ಇದೆ, ಆಮೇಲೆ ಸಚಿವರ ಬಲ ಇದೆ, ಜೊತೆಗೆ ಸಂಸದರ ಬಲ ಇದೆ. ಇನ್ನು ದಾವಣಗೆರೆ ಅಭಿವೃದ್ಧಿನ ನಿಲ್ಲಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಆದ್ರಿಂದ ಒಂದು ಒಳ್ಳೆ ಅಭಿವೃದ್ಧಿ ಪರ್ವವನ್ನ ನಾವು ಶುರು ಮಾಡೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ jagalur ಹರಪನಹಳ್ಳಿ ಹಿಂದುಳಿದ ಪ್ರದೇಶ, ಎರಡು ಪ್ರದೇಶಗಳು, ಎಂಟು ಮಕ್ಕಳು, ಅದರಲ್ಲಿ ತಾಯಿಯಾಗಿ ಇಬ್ಬರು ಮಕ್ಕಳನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕಿದೆ ಅಂತ ನಾನು ಹೇಳ್ತೀನಿ. ಅದೇ ರೀತಿ ನಾನು ನಡೀತೀನಿ ಮುಂದೆ. ಮತ್ತೆ ಗ್ರಾಮಗಳಿಗೆ ಭೇಟಿಯಾದಾಗ ಅಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಜನತೆ ಈಗಾಗಲೇ ಹೇಳಿದೆ. ಒಂದು ಗ್ರಾಮಕ್ಕೆ ಹೋದಾಗ ಅಲ್ಲಿ ಸುಮಾರು ಎಂಟುನೂರು ಜನ ಮಹಿಳೆಯರು, ಅವರಿಗೆ ಟೇಲರಿಂಗ್ ಟ್ರೈನಿಂಗ್ ಆಗಿದೆ, ಅವರೆಲ್ಲರೂ ಬೆಂಗಳೂರಿನಲ್ಲಿ ಗಾರ್ಮೆಂಟ್ ಫ್ಯಾಕ್ಟರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಅದರ ಬಗ್ಗೆ ಕೂಡ ಶಾಸಕರ ಗಮನದಲ್ಲಿದೆ, ಸಚಿವರ ಗಮನದಲ್ಲಿದೆ, ನನ್ನ ಗಮನದಲ್ಲೂ ಇದೆ. ಸೊ ನಾವು ಕೂಡ ನಮ್ಮ ಭಾಗದಲ್ಲಿ ಒಂದು ಗಾರ್ಮೆಂಟ್ ಫ್ಯಾಕ್ಟರಿಗಳನ್ನ, ಗುಡಿ ಕೈಗಾರಿಕೆಯನ್ನ ಈಗಾಗಲೇ ಆ, ಸದನದಲ್ಲಿ I T B T ಕಂಪನಿಗಳ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದೆ. ಸೊ ಅವಾಗ ಅಲ್ಲಿರುವಂತಹ ಕ್ಯಾಬಿನೆಟ್ ಮಿನಿಸ್ಟರ್ ಜಿತಿನ್ ಪ್ರಸಾದ್ ಅವರು ಕೂಡ ಒಂದು ಎರಡು ಎಕರೆ ಜಮೀನು ದಾವಣಗೆರೆಯಲ್ಲಿ ಲಭ್ಯ ಆದ್ರೆ I T B T company ಬಗ್ಗೆ ಆ, ಏನೇನು ಇಲ್ಲಿಯವರೆಗೆ ಆ, ಕಾರ್ಯಗಳು, ಫಂಡ್ಸ್ ಎಷ್ಟು ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಡೀಟೇಲ್ಸ್ ತಗೊಂಡು ಬನ್ನಿ, ಬರೋ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಆದ್ರಿಂದ ಒಂದು ಒಳ್ಳೆ ಶುಭ ಸೂಚನೆ ಅವ್ರ ಕಡೆಯಿಂದ ಬಂದಿದೆ. ಡೆಫಿನೆಟ್ಲಿ ನಾವು ವರ್ಕ್ ಮಾಡೋಣ ಅಂತ I T B T company ದಾವಣಗೆರೆಯಲ್ಲಿ. ಮತ್ತೆ ಇದ್ರ ಜೊತೆಗೆ ನಮ್ಮ ಮೂಲಭೂತ ಹಕ್ಕು ಶಿಕ್ಷಣ ಮತ್ತೆ ಆರೋಗ್ಯ ಅಂತ ನೀವು ಒತ್ತು ಕೊಟ್ಟು ಮಾಡಿ ಅಂತ ಈಗಾಗಲೇ ನನಗೆ ಜಯದೇವ್ ನಾಯಕ್ ಅವರು ಹೇಳಿದ್ದಾರೆ. ಡೆಫಿನೆಟ್ಲಿ ಅದು ನನ್ನ ಆದ್ಯತೆ ಆಗುತ್ತೆ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಮನೆ ಮಗಳು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ದಾವಣಗೆರೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸಂಸತ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಇದು ಟ್ರೈಲರ್, ಇನ್ನು ಮುಂದೆ ಒರಿಜಿನಲ್ ಆಟ ಶುರುವಾಗುತ್ತಿದೆ. ತ್ರಿಬಲ್ ಇಂಜಿನ್ ಸರ್ಕಾರದಿಂದ ಸಮಗ್ರ ಅಭಿವೃದ್ಧಿಗೆ ಬದ್ಧವಾಗಿದ್ದೇವೆ ಎಂದರು.
ಪ್ರಮಾಣ ವಚನ ಸ್ವೀಕರಿಸಿದರು. ಮೊಟ್ಟ ಮೊದಲ ಸೆಷನ್ನಲ್ಲಿ ಬರೀ ಕರ್ನಾಟಕನೇ ಅಲ್ಲ, ಅದು ವಿಶೇಷವಾಗಿ ದಾವಣಗೆರೆ ಜಿಲ್ಲೆಯ ಪ್ರತಿನಿಧಿಯಾಗಿ ಧ್ವನಿ ಎತ್ತಿದ ಏಕೈಕ ಮಹಿಳೆ ಅಂತ ಹೇಳಿದ್ರೆ ಅದು ನಮ್ಮ ಪ್ರಭಾ ಮೇಡಮ್ ಅವರು. ನಿಜವಾಗ್ಲೂ ಇಲ್ಲಿಂದ ಶುರುವಾಗಿದೆ ನಮ್ದು. ಮೊನ್ನೆ ನಡೆದದ್ದು ಜಸ್ಟ್ ಅದು ಟ್ರಯಲ್, ಇನ್ನು ಮುಂದೆ ಒರಿಜಿನಲ್ ಆಟ ಇನ್ನು ಮುಂದೆ ಶುರುವಾಗ್ತದೆ. ಕಾರ್ಯಕ್ರಮ jagalur ನಲ್ಲಿ ಹಮ್ಮಿಕೊಂಡಿದ್ವಿ. ಹಾಗಾಗಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಆ ವಿಚಾರವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ರಾಜೇಂದ್ರಹಳ್ಳಿ ತಿಮ್ಮಲಾಪುರದ ಒಂದು ಆ ಏನ್ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಒಂದು ಆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಂತ ಏನ್ ಕರಿತೀವೋ ಅಲ್ಲಿಂದ ಮುನ್ನೂರ ಅರವತ್ತೈದು ದಿನಗಳವರೆಗೆ ಕುಡಿಯುವ ನೀರಿನ ಒಂದು ಯೋಜನೆಗೆ ಇವತ್ತು ಅಮ್ಮವರ ಕೈಯಿಂದ ನನಗೆ ಮುಂಚೆನೆ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮುಂಚೆನೆ ಅದು ಉದ್ಘಾಟನೆ ಮಾಡಬೇಕಾಗಿತ್ತು. ಅವತ್ತು ನಾನು ಹೇಳಿದೆ, ಅಮ್ಮ ನಿಮ್ಮಿಂದಲೇ ಉದ್ಘಾಟನೆ ಆಗ್ಬೇಕು, ನೀವೇ ಎಂ ಪಿ ಅವರಾಗ್ತೀರಿ. ಅವತ್ತು ನಾನು ಭವಿಷ್ಯ ನುಡಿದಿದ್ದೆ. ನಾನು ನೀವು ನಾಳೆ ಯಾರಾದ್ರೂ ಭವಿಷ್ಯ ಕೇಳಿದ್ರೆ ಬಂದು ಕಾಣಿಕೆ ಇಟ್ಟು ಕೇಳ್ಕೋಬಹುದು, ಮತ್ತು ನಿಮ್ಮ ಮನೆ ಬರ್ಬೋದು. ನನ್ನ ಭವಿಷ್ಯ ನಿಜ ಆಗೋದು ಆಗಿದ್ರೆ ಮಾತ್ರ ನಿಜ ಆಗ್ತದೆ, ಇಲ್ಲ ನಿಮ್ಮ ಇಟ್ಟ ಕಾಣಿಕೆ ವೇಸ್ಟ್ ಆಗ್ತದೆ. ಹಾಗಾಗಿ ದಯಮಾಡಿ ನಾವು ಅಂದ್ಕೊಂಡಂಗಾಗಿದೆ, ಒಳ್ಳೆ ಕೆಲಸ ಆಗ್ತದೆ. ಇನ್ನು ಮುಂದೆ ಉಳಿದಿರುವ ಮಾತು ಕಮ್ಮಿ ಮಾಡಬೇಕಾಗಿದೆ, ನಾವು ಕೆಲಸ ಜಾಸ್ತಿ ಮಾಡಬೇಕಾಗಿದೆ. ನಾನು ಇಬ್ಬರು ನನಗೆ ಎರಡು ಕಣ್ಣುಗಳಿದ್ದಾಗೆ, ಒಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಒಬ್ಬ ಪಾರ್ಲಿಮೆಂಟ್ ಸದಸ್ಯರು. ಹಾಗಾಗಿ ನಮ್ದು ಡಬಲ್ ಎಂಜಿನ್ ಅಲ್ಲ, ಟ್ರಿಬಲ್ ಎಂಜಿನ್ ಅಂತ ಅಮ್ಮರು ಹೇಳ್ತಾ ಇದ್ರು. ಅಂತ ಎಂಜಿನ್ ಆಶೀರ್ವಾದ ಮಾಡಿ ನೀವೆಲ್ಲ ಇಲ್ಲಿ ಕೂತಿದ್ದೀರಿ. ಹಾಗಾಗಿ ನಮ್ಮನ್ನ ಆಶೀರ್ವಾದ ಮಾಡುವಂತ ನಿಮ್ಮ ನಂಬಿಕೆಯನ್ನು ಉಳಿಸುವಂತ ಕೆಲಸ ನಾನು ಮಾಡ್ತೇನೆ. ನಾನು ಅವ್ರನ್ನ ಅವ್ರನ್ನ ನಂಬಿ ಆ ಕೆಲಸವನ್ನ ಮಾಡ್ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸಿ, ಇವತ್ತು ಬಹಳ ಉತ್ತಮವಾದಂತ ಮಳೆ ಬರ್ತಾ ಇದೆ. ಕೆರೆ ಕೋಡಿಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಕೆಲವು ಕೋಡಿ ಬಿದ್ದಿವೆ. ಇನ್ನು ಐವತ್ತ ಏಳು ಕೆರೆಗೆ ನೀರು ತುಂಬಿಸುವಂತ ಯೋಜನೆ ಇನ್ನ ಸ್ವಲ್ಪ ಸ್ವಲ್ಪದಲ್ಲಿ ಇದೆ. ಹಾಗಾಗಿ ನಾವು ಯಾರೂ ಸಹ ನಂಬಿರಲಿಲ್ಲ ಜುಲೈ ಎಂಟು ಆಗಸ್ಟ್ ಫಸ್ಟ್ ವೀಕ್ ನಲ್ಲಿ ಎಷ್ಟು ರೀತಿಯಲ್ಲಿ ತುಂಗಭದ್ರ ಹರಿತಾರೆ ಅಂತೇಳಿ. ಆದ್ರೆ ವರ್ಣನ ಕೃಪೆಯಿಂದ ಎಲ್ಲ ಕಡೆ ತುಂಬಿ ಹರಿತಾ ಇದೆ. ಈಗ ಮೂವತ್ತಕ್ಕಿಂತ ಹೆಚ್ಚು ಕೆರೆಗಳಿಗೆ ನೀರನ್ನು ಬಿಟ್ಟಾಗಿದೆ. ಇನ್ನು ಇಪ್ಪತ್ತೇಳು ಕೆರೆಗೆ ನೀರು ಬಿಡುವಂತ ಕೆಲಸ ಇದೆ. ಅದು ಅತಿ ಶೀಘ್ರದಲ್ಲಿ ಆಗ್ತದೆ ಅನ್ನೋ ಮಾತನ್ನ ಹೇಳಕ್ ಬಯಸಿ, ಇನ್ನು ನಮ್ಮ ಜೈ.
ಈ ಸಂದರ್ಭದಲ್ಲಿ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ್ ನಾಯಕ್, ಬ್ರಾಹ್ಮಣ ನಿಗಮದ ಅಧ್ಯಕ್ಷ ಅಸ್ಗೋಡು ಜಯಸಿಂಹ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಮಂಜುನಾಥ್, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್, ಮುಖಂಡರಾದ ಸಿ ತಿಪ್ಪೇಸ್ವಾಮಿ, ಪಿ ಸುರೇಶ್ ಗೌಡ್ರು, ಬಿ ಮಹೇಶ್ವರಪ್ಪ, ಪಲ್ಲಾಗಟ್ಟೆ ಶೇಖರಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.